ಎಲ್ಲ ನಮ್ಮ ವೀಕ್ಷಕ ಪ್ರಭುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಹಾಗೇನೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮನ್ನ ವಿಶ್ವ ಪ್ರಸಿದ್ಧಿಯನ್ನು ಹೊಂದಿರುವಂತಹ ನಮ್ಮ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಅದ್ಭುತ ನೇತೃತ್ವದಲ್ಲಿ ಒಂದು ಪ್ರಜ್ವಲಿಸುವಂತ ಕ್ಷೇತ್ರವಾದಂತಹ ಶ್ರೀ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಡ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಸಿದ್ಧಗಂಗಾ ಅನ್ನೋ ಹೆಸರು ಯಾಕೆ ಬಂತು, ಅಲ್ಲಿನ ಐತಿಹಾಸಿಕ ಹಿನ್ನೆಲೆ ಏನು, ಮತ್ತೆ ನಮ್ಮ ಸ್ವಾಮಿಗಳ ಸಾಧನೆಗಳೇನು, ಎಲ್ಲವನ್ನೂ ಸಹ ಇವತ್ತು ಇದರಲ್ಲಿ ತಿಳ್ಕೊಳ್ಳೋಣ ಅಲ್ವಾ. ಬಹಳ ಪವರ್ಫುಲ್ ಕ್ಷೇತ್ರ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ವಿಶ್ವವೇ ತಿರುಗಿ ನೋಡುವಂತಹ ಆ ಒಂದು ಮಟ್ಟಕ್ಕೆ ತಂದಿರುವಂಥದ್ದು ಸಿದ್ಧಗಂಗಾ ಮಠ. ಒಳಗಡೆ ಅದು ಸ್ವಾಮಿಗಳದ್ದು. ನಮಸ್ಕಾರ ಮಾಡ್ಕೊಳ್ಳೋಣ. ಶ್ರೀ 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 ಶಿವಕುಮಾರ ಸ್ವಾಮಿಗಳಿಗೆ ಜಯವಾಗಲಿ. ಸಿದ್ಧಗಂಗಾ ಎನ್ನುವ ಶಬ್ದ ಬಹು ಪವಿತ್ರವಾದದ್ದು. ಇಲ್ಲಿರುವ ಉದ್ಭವ ಗಂಗೆ ಭಕ್ತರನ್ನು ಪವಿತ್ರಗೊಳಿಸಿ ಸದ್ಬುದ್ಧಿಯನ್ನ ನೀಡ್ತಾ ಇದೆ. ಸಿದ್ಧರಿದ್ದ ಈ ಶುದ್ಧ ಗಂಗೆ ಇರುವ ಈ ತಾಣಕ್ಕೆ ಸಿದ್ಧಗಂಗೆ ಎಂಬ ಹೆಸರು ಕಳಸಪ್ರಾಯವಾಗಿದೆ. ಸರಿನಾ? ಈ ಕ್ಷೇತ್ರ ಮಲಿನ ಮನಗಳನ್ನು ಮುದದಿಂದ ಮಾರ್ಪಡಿಸಿ ಮನುಷ್ಯ ಮನುಷ್ಯನಾಗಿಯೇ ಬಾಳುವ ರೀತಿ ನೀತಿ ನಿಯಮಗಳನ್ನು ತಿಳಿಸುವ ಅತ್ಯಾಧುನಿಕ ಪ್ರಯೋಗಶಾಲೆ ಆಗೈತೆ. ತ್ರಿವಿಧ ದಾಸೋಹದ ಕೇಂದ್ರ ಸಹ ಆಗಿದೆ. ಹಸಿದ ಉದರವನ್ನು ತಣಿಸುವ, ಅಕ್ಷರಸ್ಥರನ್ನಾಗಿಸುವ ದಯೆಯೇ ಧರ್ಮದ ಮೂಲವಯ್ಯ ಎಂಬ ವಾಕ್ಯಗಳು ಇಲ್ಲಿಂದಲೇ ಜನ್ಮ ತಾಳಿರಬಹುದೆಂಬ ಭಾವನೆ ಮೂಡುತ್ತದೆ. ಲಕ್ಷಾಂತರ ಮಂದಿ ಅಶನ ವಸತಿ ವಿದ್ಯೆ ಪಡೆದು ವಿಶ್ವಾದ್ಯಂತ ನೆಲೆಸಿ ಗುರುಗಳನ್ನು ಸ್ಮರಿಸಿ ಮನೆಯ ದೀಪಗಳನ್ನು ಹಚ್ಚಿ ಮನ ಸಂತೋಷ ಪಡುತ್ತಿದ್ದಾರೆ. ಈ ರೀತಿಯ ಶಿಷ್ಯ ವೃಂದವನ್ನು ನಾನೂ ಸಹ ಒಬ್ಬನಾಗಿ ಇರಬೇಕಾಗಿತ್ತು ಅನಿಸುತ್ತೆ. ಬಾಳಿನ ದೀಪ ಬೆಳಕು ನೀಡಲು ಶ್ರೀ ಸ್ವಾಮೀಜಿಯವರೇ ಕಾರಣಭೂತರು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳಬಹುದು. ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ, ಅವರ ಕಾಯಕ ಸಾಧಿಸಿರುವ ಕಾರ್ಯ ಇತ್ಯಾದಿ ಬಗ್ಗೆ ನೂರಾರು ಪುಸ್ತಕಗಳು ಪ್ರಕಟವಾಗಿವೆ, ಲೇಖನಗಳು ಸಹ ಮುದ್ರಿತವಾಗಿವೆ, ಕ್ಯಾಸೆಟು, ಸಿಡಿ, ಸಿನಿಮಾ ಸಹ ಬಿಡುಗಡೆ ಆಗಿದೆ. ಇಂತಹ ಮಹಾನ್ ಕ್ಷೇತ್ರ ವಿದ್ಯಾ ಬುದ್ಧಿ ಸಕಲವನ್ನೂ ಕೊಟ್ಟು ನೀವು ಒಬ್ಬ ಮನುಷ್ಯನಾಗಿ ಬದುಕಬೇಕಾದ್ರೆ ಏನು ಬೇಕು ಅನ್ನೋದನ್ನ ಅಲ್ಲಿಂದ ಕಲಿಬೇಕು. ಆ ಮಟ್ಟದ ಅಂದ್ರೆ ನಮ್ಮ ಗುರುಕುಲ ಪದ್ಧತಿಗಳಿದ್ವಲ್ಲ ಹಿಂದೆ, ಆ ಗುರುಕುಲ ಪದ್ಧತಿಗಳಿದ್ದಾಗ ಬೇರೆ ದೇಶದ ಪರಕೀಯರು ಇಲ್ಲಿಗೆ ಬಂದಾಗ ಒಂದು ಅನ್ಯಾಯ, ಅಕ್ರಮ, ಕೊಲೆ, ಸುಲಿಗೆ ಏನು ಇರ್ಲಿಲ್ಲ. ಅವ್ರು ನೋಡಿ ಆಶ್ಚರ್ಯಪಟ್ರು, ಇದು ಯಾವ ಶಿಕ್ಷಣ ಪದ್ಧತಿ ಅಂತ. ಆಮೇಲೆ ಏನಾದ್ರೂ ಮಾಡಿ ಇವರನ್ನ ಎಡಬಿಡಂಗಿಗಳಾಗಿ ಮಾಡ್ಬೇಕು ನಾವು ಅಂತ ಹೇಳ್ಬಿಟ್ಟು ಅವಾಗ ಇಂಗ್ಲಿಷ್ ಪದ್ಧತಿ, ಕಾನ್ವೆಂಟ್ ಪದ್ಧತಿ ತಂದು ನಮ್ಮನ್ನ ಹಾಳು ಮಾಡಿದ್ರು. ಹಾ, ಇರ್ಲಿ, ಆ ವಿಷಯ ಒಂದ್ ಕಡೆ ಇರ್ಲಿ, ಇನ್ನೊಂದ್ ದಿನ ಮಾತಾಡೋಣ. ನೋಡಿ, ಇದೇ ಸಿದ್ಧಗಂಗಾ ತಾಯಿ ಗಂಗಮ್ಮ ನೆಲೆಸಿರುವಂತಹ ಕ್ಷೇತ್ರ. ಇದು ಸ್ವಲ್ಪ ಬೆಟ್ಟದ ಮೇಲೆ, ಅಂದ್ರೆ ತುಂಬಾ ದೊಡ್ಡ ಬೆಟ್ಟ ಅಲ್ಲ, ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರಾ, ಎಲ್ಲರೂ ನೋಡಿರೋ ಅಂತದ್ದೇ. ವಿಶೇಷ ವಿಶೇಷ ಇದೆ, ಕೆಲವರು ನೋಡಿರ್ತೀರ, ನೋಡದೆ ಇರೋರು ಯಾರು ಇಲ್ಲ ಅಂತ ನನ್ನ ಭಾವನೆ. ಒಂದ್ ವೇಳೆ ನೋಡದೆ ಇರೋರು ಇದ್ರೆ ನೋಡ್ಬೋದು. ಅಲ್ಲಿ ಮತ ಭೇದ ಪಂಥ ಏನೂ ಇಲ್ಲ, ಎಲ್ಲರೂ ಬರ್ಬೋದು, ನೋಡ್ಬೋದು. ಈಗ ಈ ಕ್ಷೇತ್ರಕ್ಕೆ ಸಿದ್ಧಗಂಗಾ ಅನ್ನೋ ಹೆಸರು ಹೇಗೆ ಬಂತು, ಐತಿಹಾಸಿಕ ಹಿನ್ನೆಲೆಯನ್ನ ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ. ಭೂಲೋಕದಲ್ಲಿ ಅನ್ಯಾಯ, ಅಕ್ರಮ, ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಸಾಯಂಥದ್ದು, ಇಂತಹ ಪ್ರಸಂಗಗಳು, ಮೋಸ, ದರೋಡೆ, ಕೊಲೆ, ಸುಲಿಗೆ, ಇವೆಲ್ಲ ಅನ್ಯಾಯದ ತೂಕ ಜಾಸ್ತಿಯಾಗಿ ನ್ಯಾಯದ ತೂಕ ಕಡಿಮೆ ಆದಂತ ಸಂದರ್ಭದಲ್ಲಿ ಭಗವಂತನೇ ಭಗವದ್ಗೀತೆಯಲ್ಲಿ ಹೇಳಿರುವಂತೆ ನಾನು ಮತ್ತೆ ಜನ್ಮ ತಾಳಿ ಅದನ್ನು ಸರಿ ಮಾಡ್ತೀನಿ ಅಂತ. ಇಂಥ ಸನ್ನಿವೇಶ ಬಂದಾಗ ನಾರದರು ಶಿವನನ್ನ ಮೊರೆ ಹೋಗ್ತಾರೆ. ಈ ತರ ಭೂಲೋಕದಲ್ಲಿ ಅನ್ಯಾಯ ಅಕ್ರಮಗಳು ತುಂಬಾ ಜಾಸ್ತಿ ಆಗಿದೆ, ಅದನ್ನೇನಾದ್ರೂ ಮಾಡಿ ನೀವು ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತಾರೆ. ಆ ಕೇಳ್ಕೊಂಡಾಗ ಶಿವನು ತನ್ನದೇ ಅಂಶವಾದಂತಹ ಸಿದ್ಧಗಂಗನನ್ನ ಹೊರಗೆ ತಂದು ಆತನಿಗೆ ಆದೇಶ ಮಾಡ್ತಾರೆ, ನೀನು ಭೂಲೋಕದಲ್ಲಿ ಚಾಮರಾಜನಗರ ಜಿಲ್ಲೆ ಹರದನಹಳ್ಳಿ ಮಲ್ಲಿಕಾರ್ಜುನ ಮತ್ತು ಜ್ಞಾನಾಂಬೆ ಮಗನಾಗಿ ಹುಟ್ಟಬೇಕು, ಹುಟ್ಟಿ ಸಮಾಜದಲ್ಲಿರುವ ಕೊಳೆಯನ್ನ ತೊಳಿಬೇಕು, ಅಲ್ಲಿ ಜನರಿಗೆ ಒಳ್ಳೆಯ ಭವಿಷ್ಯ, ಅನ್ಯಾಯ ಅಕ್ರಮಗಳಿಂದ ತುಂಬಿ ತುಳುಕುತ್ತಿರುವ ಆ ಭಾರತ ದೇಶವನ್ನು, ನಮ್ಮ ಜಗತ್ತವನ್ನು ಜಗತ್ತನ್ನು ಪ್ರಕಾಶಿಸುವಂತೆ ಧರ್ಮ ಧರ್ಮ ಪ್ರದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ಆದೇಶವನ್ನ ನೀಡ್ತಾರೆ. ಆಗ ಹರದನಹಳ್ಳಿಯ ಹರದನಹಳ್ಳಿಯಲ್ಲಿ ನಮ್ಮ ಮಲ್ಲಿಕಾರ್ಜುನ ಜ್ಞಾನಾಂಬೆ ಅವರ ಮಗನಾಗಿ ಸ್ವಾಮಿಗಳು ಸಿದ್ಧಗಂಗಾ ಸ್ವಾಮಿಗಳು ಜನಿಸ್ತಾರೆ. ಇದು ಹದಿನಾರನೇ ಶತಮಾನದಲ್ಲಿ. ಆಗ ಅಯೋನಿಜನಾಗಿ, ಅಂದ್ರೆ ದೇವರು ಪ್ರಸಾದವಾಗಿ ಇವ್ರಿಗೆ ಲಭಿಸೋದು. ಆದ್ರಿಂದ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಅವ್ರ ಗುರುಗಳಲ್ಲಿ ಹೋಗ್ಬಿಟ್ಟು ಕೇಳ್ತಾರೆ. ಆ ಗುರುಗಳು ಹೇಳ್ತಾರೆ, ಪರಶಿವನ ಅಂಶವನ್ನು ಪಡೆದಿರುವಂತಹ ನೀವೇ ಧನ್ಯರು, ನಿಮ್ಮ ಜನ್ಮ ಇಂದಿಗೆ ಸಾರ್ಥಕವಾಯಿತು, ಯಾವುದೇ ಚಿಂತೆ ಮಾಡಬೇಡಿ, ನೀವು ಅದೃಷ್ಟವಂತರು. ಆದ್ರೆ ಒಂದು ಕೆಲಸ ಮಾಡಿ, ಎಂಟು ವರ್ಷಗಳವರೆಗೂ ನೀವು ಆ ಮಗುವನ್ನ ಲಾಲನೆ ಪಾಲನೆ ಮಾಡಿ ಆ ನಂತರ ತಂದು ನೀವು ನಮಗೆ ಒಪ್ಪಿಸ್ಬೇಕು, ಅದೇ ವಿಧಿಲಿಖಿತ ಸ್ವಾಮಿಯ ಆಜ್ಞೆ ಸಹ ಅಂತಾರೆ. ಆ ಮಕ್ಕಳನ್ನ, ಆ ಮಗುವನ್ನ ತುಂಬಾ ಪ್ರೀತಿಯಿಂದ ಮುದ್ದು ಮಾಡಿ ಬಹಳ ಆತ್ಮೀಯತೆಯಿಂದ ಹ್ಮ್.
ಒಂದು ಅವರ ದೇಹದ ಒಂದು ಅಂಗದ ತರ ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಆ ಮಗುವಿನ ಲಾಲನೆ ಪಾಲನೆ, ಆಟೋಪದೇಶಗಳು ಹ್ಮ್ ಎಲ್ಲವನ್ನೂ ಸಹ ಹತ್ತಿರದಿಂದ ನೋಡಿ ಅದನ್ನ ಅನುಭವಿಸಿ ಅವರು ಜೀವನ ಸಾರ್ಥಕ ಆಯ್ತು ಅನ್ನೋ ಮಟ್ಟಕ್ಕೆ ಆ ಮಗು ಮೇಲೆ ಅಟ್ಯಾಚ್ಮೆಂಟ್ ಅವ್ರಿಗೆ ಬೆಳೀತಿರುತ್ತೆ. ಮತ್ತೆ ಆ ಮಗು ಎಂಟು ವರ್ಷದವನ ಆಗ್ತಾನೆ. ಎಂಟು ವರ್ಷದವನ ಆದ್ಮೇಲೆ ಆ ಅಲ್ಲಿಗೆ ಕಳ್ಸ್ಕೊಡ್ಬೇಕು ಅನ್ನುವಂತ ಪ್ರಸಂಗ ಬರುತ್ತಲ್ಲ, ಆಗ ಅವ್ರ ದುಃಖ ಭರಿಸಕ್ಕಾಗಲ್ಲ, ಅಷ್ಟು ದುಃಖ. ಆಗ ಇನ್ನು ಕಳಿಸ್ಬೇಕಲ್ಲ ಮಗುನ ಅಂತ ಅವ್ರು ದುಃಖ ಪಡ್ತಿರ್ಬೇಕಾದ್ರೆ ಆ ಮಗುವಿನ ಆ ಅವತಾರದಲ್ಲಿರುವಂತ ಸಿದ್ಧಲಿಂಗ ಪರಮಶಿವ, ನೀವು ನಾನು ಹುಟ್ಟಿರೋದೇ ಎಂಟು ವರ್ಷನ ಆದ್ಮೇಲೆ ಲೋಕ ಕಲ್ಯಾಣಕ್ಕೆ ಅಂತಾನೆ ಹುಟ್ಟಿರೋದು. ನಾನು ಹುಟ್ಟಿರೋ ಉದ್ದೇಶನೇ ಅದಮ್ಮ. ನಾನು ಯಾವಾಗ್ಲೂ ನಿಮ್ ಮನಸ್ಸಲ್ಲಿ ನಿಮ್ಮ ನೆನೆಸ್ಕೊಂಡಾಗ ನಿಮ್ ಮನದಲ್ಲೇ ನಾನು ಇರ್ತೀನಮ್ಮ, ನೀವು ಯಾವುದೇ ತರದ ಚಿಂತೆ ಪಡ್ಬೇಡಿ, ನಾನು ಹುಟ್ಟಿರೋ ಕರ್ತವ್ಯನ ನಾನು ಪಾಲಿಸ್ಲೇಬೇಕಲ್ವಾ ಅಂತ ಹೇಳ್ಬಿಟ್ಟು ಆಗ ಗುರುಕುಲಕ್ಕೆ ಸೇರಿಸ್ತಾರೆ ಎಂಟು ವರ್ಷ ಆದ್ಮೇಲೆ. ಆಮೇಲೆ ಇವನ ಆಟೋಪಾಠಗಳು, ಅಲ್ಲಿನ ಎಲ್ಲಾ ವ್ಯವಸ್ಥೆ ಎಲ್ಲವನ್ನ ಇವರ ವಿದ್ಯೆಯಲ್ಲಿ ಅಧಿಕವಾಗಿ ಕಲ್ತಿರೋಂಥದ್ದು, ಜಾಣ್ಮೆ ಪ್ರತಿಯೊಂದನ್ನ ಗುರುಗಳು ಗಮನಿಸ್ತಾರೆ. ಮತ್ತೆ ಪ್ರಸಾದ ಮಾಡಿದಾಗ ಬಸವನಿಗೆ, ಅಂದ್ರೆ ಕಲ್ಲಿನ ಬಸವನಿಗೆ ಪ್ರಸಾದವನ್ನ ತಿನ್ನಿಸ್ತಾರೆ. ಆ ಮಟ್ಟಕ್ಕೆ ಇವರಲ್ಲಿ ಭಕ್ತಿ ಮತ್ತೆ ದೇವ ಭಕ್ತ ಆ ತರ ಸಂಬಂಧ ಇರೋದನ್ನ ನೋಡಿ ಕೆಲವರು ಸಹಿಸಲಾರ್ದಿರೋಂಥವ್ರು ಅಲ್ಲಿರ್ತಾರೆ. ಆದ್ರೆ ಅದೆಲ್ಲ ಸಹಜ, ಅವ್ರದ್ದು ಕೊನೆಗೆ ಪಾಸ್ ಆಗಲ್ಲ ಅನ್ನೋದು ಗೊತ್ತು, ಅವ್ರು ಫೇಲ್ ಆಗ್ತಾರೆ, ನಮ್ಮ ಸ್ವಾಮಿಗಳವರೇ ಪಾಸ್ ಆಗ್ತಾರೆ ಎಲ್ಲದ್ರಲ್ಲೂ. ಹೀಗೆ ಎಷ್ಟೋ ಪವಾಡಗಳನ್ನ ನೋಡಿ ಗುರುಗಳು ನಿನ್ ನಿನ್ನಂತ ಶಿಷ್ಯನ ಪಡೆದ ನನ್ನ ಜನ್ಮ ಸಾರ್ಥಕ, ಆ ಭಗವಂತ ನನ್ನ ಕ ನನ್ನ ಹತ್ರ ಶಿಷ್ಯನಾಗಿ ಬಂದಿರೋದು ನಾನು ಏಳೇಳು ಜನ್ಮಗಳ ಪುಣ್ಯ ಅಂತ ಆ ಹಾಡಿ ಹೊಗಳ್ತಾರೆ. ಮತ್ತೆ ಈಗ ನಿನ್ನ ಸಂಪೂರ್ಣ ವಿದ್ಯಾಭ್ಯಾಸ ಮುಗಿದಿದೆ, ಈಗ ನೀನು ಲೋಕ ಕಲ್ಯಾಣಾರ್ಥವಾಗಿ ಹೊರಡಬೇಕು, ಆ ಕತ್ತಲಲ್ಲಿರುವ ಜನರಿಗೆ ಬೆಳಕನ್ನ ಕೊಡಬೇಕು, ಸಮಾಜದಲ್ಲಿರುವ ಕೊಳೆಯನ್ನ ತೊಳಿಬೇಕು, ಅಂಧಕಾರದಲ್ಲಿರೋರ್ಗೆ ಬೆಳಕಿನ ಸ್ಪರ್ಶ ಕೊಡ್ಬೇಕು, ಅಧರ್ಮ, ಅನ್ಯಾಯ, ಅತ್ಯಾಚಾರ ಇದರಲ್ಲಿ ತೊಡಗಿರುವಂತ ಜನರಿಗೆ ಕಳ್ಳತನ ಇದರಿಂದ ಮುಕ್ತಿ ಕೊಟ್ಟು ಅವ್ರಿಗೂ ಒಂದು ಜೀವನ, ಜೀವನ ಅಂದ್ರೆ ಏನು ಅಂತ ಅರ್ಥ ಮಾಡಿಸ್ಬೇಕು ಅಂತ ಬರ್ತಿರ್ಬೇಕಾದ್ರೆ ಒಂದು ನಮ್ಮ ಈಗಿರುವ ಸಿದ್ಧಗಂಗಾ ಮಠದ ಹತ್ರ ಬಂದಾಗ ಅಲ್ಲಿ ಒಬ್ಬ ರೋಗಿಷ್ಟ, ಅಂದ್ರೆ ಚರ್ಮ ರೋಗ ನೋಡ್ರಿ ಅಲ್ಲಿ ಕಾಣಿಸ್ತಿದೆ ನೋಡ್ರಿ, ಆತರ ಚರ್ಮ ರೋಗ ಬಂದಿರುತ್ತೆ. ಆ ರೋಗದಿಂದ ತುಂಬಾ ಬಳಲ್ತಿರ್ತಾನೆ. ಅವನ ಹೆಸರು ವೀರಣ್ಣ ಅಂತ, ಆಂಧ್ರದಿಂದ ಬಂದಿರ್ತಾನೆ. ತುಂಬಾ ಬಳತ, ನೀರು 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 ಅಂತಿರ್ತಾನೆ. ಅದು ಬೆಟ್ಟದ ಸಾಲು, ಅಲ್ಲೆಲ್ಲಿ ನೀರಿನ ಸೌಕರ್ಯ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ನೀರು ನೀರು ಅಂತದನ್ನ ನಮ್ಮ ಸ್ವಾಮಿಗಳು, ನಮ್ಮ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ನೋಡ್ತಾರೆ. ನೋಡ್ಬಿಟ್ಟು ಅವನ ಹತ್ರ ಹೋಗಿ ನೀರು ನೀರು ಅಂತಾರೆ. ನೀವು ನೀರ್ ಕೊಡ್ಲಿಲ್ಲ ಅಂದ್ರೆ ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹತ್ಕೊಂಡ್ತಾನೆ, ಗೋಳಾಡ್ತಾನೆ, ನರಳಾಡ್ತಿರ್ತಾನೆ. ಏನ್ ಮಾಡೋದು, ಎಲ್ಲನ ನೀರ ಇದ್ಯಾ ಯಾರ ಹತ್ರ ಆದ್ರ ಅಂತ ಎಲ್ಲ ಕೇಳ್ತಾನೆ. ಯಾರ ಹತ್ರನೂ ನೀರ್ ಸಿಗಲ್ಲ. ಆಮೇಲೆ ಭಗವಂತನನ್ನ, ಮಹಾ ನಮ್ಮ ಈಶ್ವರನ್ನ ನೆನೆಸ್ಕೊಂತಾರೆ. ನಿನ್ನ ತಲೆಯ ಮೇಲಿರುವ ಮುಡಿಯಿಂದ ಆ ತಾಯಿ ಗಂಗೆಯನ್ನ ಇಲ್ಲಿಗೆ ಬರುವಂತೆ ಮಾಡು. ಈ ಶಿಷ್ಯ, ನಿನ್ನ ಶಿಷ್ಯನಾಗಿ ನಾನು ತುಂಬಾ ಕಳಕಳಿಯಿಂದ ವಿನಮ್ರತೆಯಿಂದ ಕೇಳ್ಕೊಳ್ತಿದ್ದೀನಿ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಅವನಿಗೆ ಸಪೋರ್ಟ್, ಸಹಾಯ ಮಾಡ್ಲೇಬೇಕಾಗಿದೆ. ಹಾಗಾಗಿ ನಿನ್ನ ತಲೆಯ ಮೇಲಿರುವ ಗಂಗೆಯನ್ನು ಇಲ್ಲಿ ಬಂದು ನೀರುಣಿಸಿ ಅವನ ಜೀವನ, ಅವನ ಕಾಯಿಲೆ ವಾಸಿ ಮಾಡ್ಬೇಕು ನೀನು ಅಂತ ಭಕ್ತಿಯಿಂದ ಕೇಳ್ಕೊಂತಾನೆ. ಕೇಳ್ಕೊಂಡು ಸಂಕಟದಲ್ಲಿರುವ ಎಲ್ಲ ಭಕ್ತರಿಗೂ ಸಲಹುವಂತಹ ಭಗವಂತ ನೀನು, ಕೇಳದೆ ಕೇಳಿಯೂ ಬೇಗನೆ ವರ ಕೊಡುವಂತಹ ಪುಣ್ಯಾತ್ಮ ನೀನು. ನೀನು ಇಂಥ ಕಷ್ಟದಲ್ಲಿರುವ ವ್ಯಕ್ತಿಗೆ ಸಹಾಯ ಮಾಡ್ಲೇಬೇಕು. ನೀನು ನಿನ್ನ ಜಡೆಯಲ್ಲಿರುವ, ನಿನ್ನ ತಲೆಯ ಮೇಲಿರುವ ಗಂಗೆಯನ್ನ ಇಲ್ಲಿ ಚಿಮ್ಮಿಸುವಂತೆ ಮಾಡಬೇಕು. ಅದರಿಂದ ನಾನು ಇವನ ಒಂದು ಕಾಯಿಲೆ ಇರ್ಬೋದು, ಕಾಯಿಲೆಯನ್ನ ವಾಸಿ ಮಾಡಿ ಇವನಿಗೆ ಒಂದು ಹೊಸ ಜನ್ಮ ಕೊಡ್ಬೇಕು ನಾನು. ಹಾಗಾಗಿ ನಿನ್ನ ಭಕ್ತಿಯಿಂದ ಕೇಳ್ತಿದ್ದೀನಿ ಅಂತ ತುಂಬಾ ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡ್ಕೊಂತಾನೆ. ಆಗ ಬೇಡ್ಕೊಂಡು ಕಾಲಲ್ಲಿ ಒಂದು ಅಲ್ಲಿ ಕಲ್ಲನ್ನ ಹಿಂಗೆ ಒತ್ತಿದಾಗ ಅಲ್ಲಿ ಗಂಗೆ ಉದ್ಭವಿಸುತ್ತೆ. ಆ ಸ್ಥಳವೇ ಈ ಸ್ಥಳ. ನಾವು ಅಂಥ ಸ್ಥಳವನ್ನ ಈಗಲೂ ಸಹ ಅಲ್ಲಿ ನೀರಿರುವಂತ ಬಂಡೆಯಲ್ಲಿ ನೀರಿರುವಂತ ವಿಸ್ಮಯವನ್ನ ನಾವು ನೋಡ್ಬೋದು. ಇಂತಹ ಪವಾಡ ನಡೆದಿರುವ ಪುಣ್ಯ ಕ್ಷೇತ್ರ ನಮ್ಮ ಈ ತುಮಕೂರು ಕ್ಷೇತ್ರ. ಮಹಾ ಹೆಮ್ಮೆ ಅನ್ಸುತ್ತೆ ಅಲ್ಲಿ. ಮತ್ತೆ ಆಮೇಲೆ ಈ ಪವಿತ್ರವಾದ ಗಂಗೆಯಲ್ಲಿ ಸ್ನಾನ ಮಾಡು, ನಿನ್ನ ಕಾಯಿಲೆ ಎಲ್ಲ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಹೋಗು, ಆ ಪವಿತ್ರ ಗಂಗೆಯಲ್ಲಿ ಸ್ನಾನ ಮಾಡು, ನಿನ್ನ ಕಾಯಿಲೆಗಳು ಕಣ್ಮರೆಯಾಗಿ ನಿನಗೆ ಹೊಸ ಭವಿಷ್ಯ ಬರುತ್ತೆ, ಹೊಸ ಜೀವನ ಬರುತ್ತೆ, ಆರೋಗ್ಯವಂತನಾಗಿರ್ತೀಯ, ಸುಂದರವಾದ ಬದುಕನ್ನ ಕಟ್ಕೊಂತೀಯ ಅಂತಂದಾಗ ಹೋಗಿ ಆ ಪವಿತ್ರ ಗಂಗೆಯಲ್ಲಿ ಮಿಂದು ಸ್ನಾನ ಮಾಡ್ತಾನೆ. ಸ್ನಾನ ಮಾಡಿದ ಮೇಲೆ ಅವನಾಗ ಮೈಗಂಟಿರುವ ಎಲ್ಲಾ ಕಾಯಿಲೆಗಳು ಕ್ಷಣ ಮಾತ್ರದಲ್ಲಿ ದೂರವಾಗಿ ಆರೋಗ್ಯವಂತನಾಗ್ತಾನೆ. ಖುಷಿಯಿಂದ ಭಗವಂತನನ್ನ ಸ್ಮರಿಸುತ್ತಾ ಧ್ಯಾನಿಸುತ್ತಾ, ಸ್ವಾಮಿ ನೀವೇ ನನ್ನ ಬಾಳಿನ ಭಗವಂತ, ನೀವು ಇಲ್ಲೇ ನೆಲೆಸ್ಬೇಕು, ಇಲ್ಲೇ ನೆಲೆಸಿ ಭಕ್ತರ ಇಷ್ಟಾರ್ಥಗಳನ್ನು ಸಿದ್ಧಿಸಬೇಕು, ನೀವು ಮಹಾದೈವ ಭಕ್ತರು, ನೀವೇ ನನ್ನ ಪಾಲಿನ ದೇವರು, ಜಗತ್ತನ್ನ ಕಾಯ್ಬೇಕು ಅಂತ ವಿಧ ವಿಧವಾಗಿ ಕೇಳ್ಕೊಂತಾನೆ. ಆಗ ನಮ್ಮ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು, ಇಲ್ಲ, ನಾನು ಎಲ್ಲಿ ನೆಲೆಸ್ಬೇಕು ಅಂತ ಆಗಲೇ ನಿಶ್ಚಯ ಆಗಿದೆ, ಅಂದ್ರೆ ನಮ್ಮ ಯಡಿಯೂರಲ್ಲಿ ನೆಲೆಸ್ಬೇಕು, ಜೀವ ಸಮಾಧಿ ಆಗ್ಬೇಕು ಅನ್ನೋದು ನಿಶ್ಚಯ ಆಗಿರುತ್ತೆ, ಸ್ವಾಮಿಗಳಿಗೆ ಗೊತ್ತಿರುತ್ತಲ್ಲ. ಹಾಗಾಗಿ ಇಲ್ಲಿ ಸಿದ್ಧ ಈ ಕ್ಷೇತ್ರವು ಹಿಂದಿನಿಂದ ಸಿದ್ಧಗಂಗಾ ಎಂದು ಪ್ರಸಿದ್ಧಿಯಾಗಲಿ. ವಚನಶಾಸ್ತ್ರ, ವಚನ ವಾಂಗ್ಮಯ ಶಿಕ್ಷಣದಲ್ಲಿ ಬಡವ ಶ್ರೀಮಂತ, ಆ ಜಾತಿ ಈ ಜಾತಿ ಯಾವುದೇ ಭೇದ ಭಾವವಿಲ್ಲದೆ, ಜಾತಿ ಧರ್ಮಗಳ ಹಂಗಿಲ್ಲದೆ ದಾಸೋಹಕ್ಕೆ ಇಂದು ಹಚ್ಚಿದ ಒಲೆ ಶತಶತಮಾನಗಳು ಸೂರ್ಯಚಂದ್ರಾದಿ ಇರುವವರೆಗೂ ಉರಿಯುತ್ತಲೇ ಇರುತ್ತದೆ. ವಿಶ್ವವಿಖ್ಯಾತಿಯನ್ನು ಪಡೆಯುತ್ತೆ. ಎಲ್ಲ ಸರ್ವಧರ್ಮಗಳನ್ನು ಪಾಲಿಸುತ್ತಾ ಜಗತ್ತಿಗೆ ಒಂದು ಮಾದರಿ ಕ್ಷೇತ್ರವಾಗಿ ಬೆಳಗುತ್ತೆ. ಆ ಸಿದ್ಧಗಂಗಾ ತಾಯಿ ಎಲ್ಲರನ್ನು ಸಲಹಿ ಕಾಪಾಡ್ತಾಳೆ ಅಂತ ಒಂದು ವಚನವನ್ನು ಕೊಟ್ಟು ಅನ್ಯಾಯ, ಅತ್ಯಾಚಾರ, ಅಕ್ರಮಗಳ ಕೊನೆಯಾಗಿ ಪುಣ್ಯ ಕ್ಷೇತ್ರವಾಗಿ ಬೆಳಗುತ್ತೆ ಅಂತ ಆಶೀರ್ವದಿಸ್ತಾರೆ. ಇಂತಹ ಪರಮ ಪವಿತ್ರ ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಈ ದೇವಸ್ಥಾನಕ್ಕೆ ಆ ತಾಯಿ ಗಂಗೆ ಶಿವನ ಮುಡಿಯಿಂದ ಧರೆಗಿಳಿದು ಬಂದು ಇಲ್ಲಿ ನೆಲೆಸಿರುವ ಮಹಾತಾಯಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಮನಸ್ಸಿನಿಂದ ಆತೆ ಆಕೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ಜೀವನದಲ್ಲಿ ನೋವು, ಕಷ್ಟ ಎಲ್ಲವನ್ನೂ ಸಹ, ಆರೋ ಅನಾರೋಗ್ಯ ಎಲ್ಲವನ್ನೂ ತೊಲಗಿಸಿ ನಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಕೊಡು ತಾಯಿ, ಹೊಸ ಜೀವನವನ್ನು ಕೊಡು, ನಿನ್ನ ಕೃಪೆಯಿಂದ ನಾವು ಸಮೃದ್ಧರಾಗಿ ಬಾಳುವಂತೆ ಮಾಡು ಅಂತ ಕೇಳ್ಕೊಂತ, ಹಾಗೇನೆ ತುಮಕೂರು ತುಮಕೂರಿನ ಕ್ಯಾತ್ಸಂದ್ರದ ಹತ್ರ ಇರುವಂತಹ ಈ ಪುಣ್ಯಕ್ಷೇತ್ರ ಸಿದ್ಧಗಂಗಾ ಮಠ ವಿಶ್ವವಿಖ್ಯಾತಿಯನ್ನು ಪಡೆದು ಇಡೀ ವಿಶ್ವದಲ್ಲಿ ಸಿದ್ಧಗಂಗಾ ಅಂದರೆ ಪ್ರಸಿದ್ಧಿಯನ್ನು ಹೊಂದಿರುವಂಥದ್ದು. ಅನೇಕ ಲಕ್ಷಾಂತರ ಜನ ಇಲ್ಲಿ ಮ ಓದಿ ವಿದ್ಯಾಭ್ಯಾಸ ಪಡೆದು ಒಳ್ಳೊಳ್ಳೆ ಪದವಿಗಳಿಗೆ ಹೋಗಿರುವಂಥವ್ರು, ಈ ಕ್ಷೇತ್ರದ ಬಗ್ಗೆ ಲಾಲನೆ ಪಾಲನೆಗಳನ್ನು ಮಾಡುವಂಥವ್ರು, ಈ ಕ್ಷೇತ್ರದ ಬಗ್ಗೆ ಬೇರೆ ಕಡೆ ಹೋಗ ಹೋಗಿರುವಂತಹ ಶಿಷ್ಯರಿಂದ ಈ ಕ್ಷೇತ್ರವನ್ನ ಪರಮ ಪವಿತ್ರ ಪಾವನ ಕ್ಷೇತ್ರ ಎಂದು ಹೇಳುವಂಥದ್ದು. ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಕಡೆನೂ ಸಹ ಇಲ್ಲಿ ಓದಿರುವಂಥ ಶಿಷ್ಯರಿಂದ ಇದ್ದಾರೆ. ಹೀಗೆ ಪರಮ ಪುಣ್ಯಕ್ಷೇತ್ರ ಒಮ್ಮೆ ಬಂದು ನೋಡದೇ ಇರೋರು ಅಂಥವ್ರು ಇದ್ರೆ ಬಂದು ನೋಡಿ ಆ ತಾಯಿಯ ಆಶೀರ್ವಾದ ಪಡೆದು ಜೀವನದಲ್ಲಿ ಉನ್ನತಿಯನ್ನ ಸಾಧಿಸ್ಬೋದು. ಇವತ್ತಿನ ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂತ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಉದ್ಯಾನವನ ಮಾಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅದರ ಸಂಪೂರ್ಣ ಮಾಹಿತಿಯನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ ನಾನು. ಈಗ ನಮ್ಮ ಸಿದ್ಧಲಿಂಗೇಶ್ವರ ಸ್ವಾಮಿಗಳಿಗೆ ಒಂದು ನಮಸ್ಕಾರವನ್ನು ಮಾಡಿಕೊಂಡು ಆಯಪ್ಪನ ಆಶೀರ್ವಾದ, ಆಯಪ್ಪನ ಪಾದಗಳು ನಮ್ಮ ತಲೆ ಮೇಲೆ ಇದ್ದು ಎಲ್ಲರನ್ನ ಸಾಕಿ ಸಲಹಲಿ, ಉನ್ನತ ಮಟ್ಟಕ್ಕೆ ಎಲ್ಲರ ಇಷ್ಟಾರ್ಥಗಳನ್ನು ಸಿದ್ಧಿಸಿ ಎಲ್ಲರ ಭವಿಷ್ಯವು ಬಂಗಾರದಂಥ ಭವಿಷ್ಯ ಕೊಡ್ಲಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಆ ಸಿದ್ಧಲಿಂಗೇಶ್ವರ ಸ್ವಾಮಿಯನ್ನು, ಸಿದ್ಧಗಂಗಾ ಮಹಾತಾಯಿಯನ್ನು ಪ್ರಾರ್ಥಿಸುತ್ತಾ ನನ್ನ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಆಲ್ ಬಟನ್ ಒತ್ತಿ ಮತ್ತೆ ಜೈ ಸಿದ್ಧಗಂಗಾ ಮಹಾಸ್ವಾಮಿಗಳ ಒಂದು ಕಮೆಂಟ್ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಜೈ ಸಿದ್ಧಗಂಗಾ ಮಠಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರ ಪರವಾಗಿ, ನಮ್ಮ ಚಾನಲ್ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ಅರ್ಪಿಸುತ್ತಾ ನನ್ನ ಈ ವಿಡಿಯೋ ಭಾಗ ಒಂದು ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ, ಹತ್ತಾರು ವಿಷಯಗಳನ್ನು ಮತ್ತೆ ತರ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.